ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ವಿಡಿಯೋ ಏನಂತಂದರೆ, ಸೊ ನನ್ನ ಮನೆಗೆ ಬೇಕಾಗುವಷ್ಟು ವೆಜಿಟೇಬಲ್ಸು ಮತ್ತು ಫ್ರೂಟ್ಸು ಟೆನ್ ಬೈ ಟ್ವೆಂಟಿಯಲ್ಲಿ ನಾನೇ ಸ್ವಂತ ಬೆಳೆದ್ರೆ ನಾನು ಕೂಡ ಒಬ್ಬ ರೈತ ಆಗ್ತೀನಿ. ಸೊ ಹಾಗಾಗಿ ನೀವು ಕೂಡ ರೈತರಾಗ್ಬೋದು. ಸೊ ಇವತ್ತಿನ ವಿಡಿಯೋ ಏನಂತಂದರೆ, ನಾನು ಹೆಲ್ದಿ ಟೊಮೆಟೊ ಪ್ಲ್ಯಾಂಟ್ಸನ್ನು ಹೆಂಗೆ ಮಾಡ್ಕೋಬೇಕು ಮತ್ತು ಯಾವ ಥರದ ಒಂದು ಸಿಸ್ಟಮನ್ನು ಫಾಲೋ ಮಾಡಬೇಕು ಅನ್ನೋವಂಥದ್ದು ನಾನು ಹೇಳ್ಕೊಡ್ತೀನಿ. ಸೊ ಎಲ್ಲರೂ ಮರಿಲಾರ್ದೆ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಂಪ್ಲೀಟ್ ವಿಡಿಯೋ ನೋಡಿರಿ. ಮೊದಲನೇ ಸ್ಟೆಪ್ಸ್ ಏನಂದರೆ, ಒಂದು ಟೆನ್ ಸೀಡ್ಸ್ ಏನಂತಂದರೆ ಒಂದು ಒಂದು ಸಪ್ರೇಟ್ ಕಂಟೈನರಲ್ಲಿ ಹಾಕೋಬೇಕು. ಸೊ ಇದರಲ್ಲಿ ನಿಮಗೆ ಅಷ್ಟೂ ಬರಲ್ಲ. ಆ್ಯಕ್ಚುಲಿ ಒಂದು ಫೈವ್ ಟು ಸಿಕ್ಸ್ ಸೀಡ್ಸ್ ಮಾತ್ರ ನಿಮಗೆ ಸಸಿಯಾಗಿ ಬರುತ್ತೆ. ಸೊ ಕೆಲವೊಂದು ಫೇಲ್ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಈ ಥರ ನಾವು ಸಪ್ರೇಟ್ ಕಂಟೈನರಲ್ಲಿ ಹಾಕ್ಕೊಂಡು ಸಸಿ ಮಾಡ್ಕೋಬೇಕು. ಡೈರೆಕ್ಟಾಗಿ ಕಂಟೈನರಲ್ಲಿ ನೀವು ಸೀಡ್ಸ್ ಹಾಕಿ, ಅಂದರೆ ಒಂದು ಒಂದು ಕಂಟೈನರ್ಗೆ ಒಂದು ಮೂರು ಸೀಡ್ಸ್ ಹಾಕಿದ್ರಿ ಅಂತ ಇಟ್ಕೊಳ್ಳಿ, ಅದರಲ್ಲಿ ಎರಡು ಫೇಲ್ ಆಗಿಬಿಡ್ತು ಅಂದರೆ ಆ ಸ್ಪೇಸ್ ಇರುತ್ತಲ್ಲ, ಎಂಪ್ಟಿ ಉಳಿದ್ಬಿಡುತ್ತೆ. ಸೊ ಇದನ್ನೆಲ್ಲ ನಾವು ಅವಾಯ್ಡ್ ಮಾಡಬೇಕಂದ್ರೆ ಈ ಥರ ಸಸಿ ಮಾಡಿಕೊಂಡು ಒಳ್ಳೆ ಹೆಲ್ದಿ ಪ್ಲ್ಯಾಂಟ್ಸ್ ಬಂತಂದರೆ ಆ ಪ್ಲ್ಯಾಂಟ್ಸನ್ನು ತೊಗೊಂಡೋಗಿ ಸಸಿ ಮಾಡ್ಕೊಂಡಿದ್ದೀನಿ. ಈ ಸಸಿನ ಏನು ಮಾಡ್ತೀನಿ ನಾನು ಇವಾಗ ಒಂದು ಸಪ್ರೇಟ್ ಟಬ್ಬಿಗೆ, ಕಂಟೈನರ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಏನು ಮಾಡ್ಕೋಬೇಕಂತಂದ್ರೆ, ನಾವು ಒಂದು ಒಳ್ಳೆ ಕೊಟ್ಟಿಗೆ ಗೊಬ್ಬರನ ಇಟ್ ತೊಗೊಂಬರ್ಬೇಕು. ಅದ್ರ ಕೆಳಗಡೆ ಒಂದು ಒಳ್ಳೆ ಮಣ್ಣು ಇರಬೇಕು. ಒಂದು ಲೇಯರ್ ಮಣ್ಣು, ಅದ್ರ ಮೇಲೆ ಕೊಟ್ಟಿಗೆ ಗೊಬ್ಬರ, ಅದ್ರ ಮೇಲೆ ಮತ್ತೆ ಒಂದು ಲೇಯರ್ ನಾವೇನಂತಂದ್ರೆ ಮಣ್ಣು ಹಾಕೋಬೇಕು. ಯಾಕಂದ್ರೆ ಆ ಕೊಟ್ಟಿಗೆ ಗೊಬ್ಬರ ಏನಂತಂದ್ರೆ ಬಿಸಿಲಿಗೆ ತಾಗಬಾರ್ದು. ಯಾಕಂದರೆ ಅದು ತೇವಾಂಶನ ಹೊರಗೆ ಹಾಕಿ ತೇವಾಂಶ ಹಿಡ್ಕೋಬೇಕು. ಆ್ಯಕ್ಚುಲಿ ನಮಗೆ ಆ ತೇವಾಂಶ ಹಿಡ್ಕೊಂತಂದ್ರೆ ನಮಗೆ ರೂಟ್ಗೆ ಏನಂತಂದ್ರೆ ಇದು ಮೆದು ಮಾಡುತ್ತೆ. ಸೊ ಹಿಂಗಾಗಿ ಸೊ ನೀವು ಈ ಥರ ಎರಡು ಲೇಯರ್ ಮಾಡ್ಕೋಬೇಕು. ಸೊ ಇದಾದ್ಮೇಲೆ ನೋಡಿ, ಈಗ ನಾ ಪ್ಲ್ಯಾಂಟ್ಸ್ ಹೆಂಗೆ ಹಾಕ್ತಾ ಇದ್ದೀನಿ ಅಂತಂದ್ರೆ, ಈ ಥರದೊಂದು ಟೂಲ್ ಯೂಸ್ ಮಾಡಿ ನೀವು ಏನಂದ್ರೆ ಮಣ್ಣನ್ನು ಸ್ವಲ್ಪ ಸೈಡಿಗೆ ಮಾಡಬೇಕು, ಒಂದು ಟೂ ಟು ತ್ರೀ ಇಂಚು. ತುಂಬ ಟೈಟ್ ಇರಬಾರ್ದು ಮಣ್ಣು. ಸೊ ಅದಕ್ಕೋಸ್ಕರ ನಾವು ಏನಂತಂದ್ರೆ ಮಣ್ಣು ಮತ್ತು ಇದು ಕೊಟ್ಟಿಗೆ ಗೊಬ್ಬರನ ಮಿಕ್ಸ್ ಮಾಡ್ಕೊಳ್ಳೋದು. ಈ ಥರ ಮಾಡಿಕೊಂಡು ಒಂದು two to three inch loose ಮಾಡಿಕೊಂಡು ಅದರಲ್ಲಿ ನೀವು ಈ ಥರ ಪ್ಲ್ಯಾಂಟ್ಸನ್ನು ಹಾಕೋಬೇಕು. ಈ ಥರ ಮಾಡ್ಕೊಳ್ಳೋದ್ರಿಂದ ಅಡ್ವಾಂಟೇಜ್ ಏನಂತಂದರೆ, ನೀವು ಹಾಕಿರೋ ಸಸಿ ಫೇಲ್ ಆಗಲ್ಲ. ಅದೇ ನೀವು ಸೀಡ್ಸ್ ಹಾಕಿದ್ರೆ ಏನಾಗುತ್ತಾ, ಅದರಲ್ಲಿ ಯಾವುದೋ ಒಂದು ಹೆಲ್ದಿ ಸೀಡ್ಸ್ ಇಲ್ಲ ಅಂತಂದರೆ ಅದು ಫೇಲ್ ಆಗಿಬಿಡುತ್ತೆ. ಸೊ ಈ ಥರ ಮಾಡಿದಾಗ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಸಸಿ ಫೇಲ್ ಆಗಲ್ಲ. ಸೊ ಟೊಮೆಟೊ ಬಂದೇ ಬರುತ್ತೆ. ಸೊ ಈ ಥರ ಮಾಡಿ ಒಂದು ಸ್ವಲ್ಪ ಸರಿಯಾಗಿ ನೀರು ಹಾಕಬೇಕಾಗತ್ತೆ. ಆಮೇಲೆ ನೀವು ಒಂದು two to three days continuously ಈ ಥರ ಒಂದು ಸ್ಪ್ರೇ ಮಾಡ್ತಾ ಇರಬೇಕು. ಯಾಕಂದರೆ ಸ್ಟಾರ್ಟಿಂಗ್ ಅದ್ರ ರೂಟ್ ಗಟ್ಟಿ ಆಗೋವರೆಗೂ ನೀವೇನಂತಂದರೆ ಸ್ವಲ್ಪ ತಂಪು ಜಾಸ್ತಿ ಇಟ್ಕೋಬೇಕು ಅದಕ್ಕೆ, ಅಂದರೆ ತಂಪು ಆಗಬೇಕು. ಅದಕ್ಕೋಸ್ಕರ ಈ ಥರ ಒಂದು ಸ್ವಲ್ಪ ಸ್ಪ್ರೇ ಮಾಡ್ತಾ ಇರಬೇಕು ವಾಟರು. ಆಮೇಲೆ ಅದು ರೂಟ್ ಸ್ಟ್ರಾಂಗ್ ಆಗಿ ಸ್ಟ ಬೆಳೆಯೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಆಮೇಲೆ ಏನಿಲ್ಲ, ನಾರ್ಮಲ್ ನೀವು ಯಾವ ಥರ ವಾಟರ್ ಹಾಕ್ತಾರೋ ಆ ಥರ ಹಾಕಬೇಕು. ಆಮೇಲೆ ರೂಟ್ ಲೆವೆಲ್ ಸ್ವಲ್ಪ ನಾನು ಆಲ್ರೆಡಿ ಪ್ರೆಸ್ ಮಾಡಿದ್ನಲ್ಲ, ಆ ಥರ ಪ್ರೆಸ್ ಮಾಡಿದ್ರೆ ಅದು ರೂಟ್ ಗಟ್ಟಿ ಆಗುತ್ತೆ. ಜಾಸ್ತಿ ಮಾಡೋದೇನಿಲ್ಲ, ಸ್ವಲ್ಪ ಮಾಡಬೇಕು. ಸೊ ಇದು ತುಂಬ ಒಂದು ಒಳ್ಳೆ ಪದ್ಧತಿ. ಯಾಕಂದರೆ ನಿಮಗೆ ಇಲ್ಲಿ ಸೀಡ್ಸ್ ಫೇಲ್ ಆಗಲ್ಲ, ಅಂದರೆ ಪ್ಲ್ಯಾಂಟ್ಸ್ ನಿಮಗೆ ಫೇಲ್ ಆಗಲ್ಲ. ಸೊ ಹಂಗಾಗಿ ಇದು ಈ ಸಿಸ್ಟಮನ್ನು ನಾನು ಫಾಲೋ ಮಾಡ್ತೀನಿ. ಸೊ ಇದರಿಂದನೇ ನನಗೆ ನೀವು ನೋಡಿರಬೇಕು ಲಾಸ್ಟ್ ವೀಡಿಯೋದಲ್ಲಿ ತುಂಬ ಒಂದು ಹೆಲ್ದಿ ಟೊಮೆಟೊ ಪ್ಲ್ಯಾಂಟ್ಸ್ ಬಂದಿತ್ತು, ಫುಲ್ ಗ್ರೀನ್ ಆಗಿತ್ತು. ಸುಮಾರು ಅಲ್ಲೇ ಅದೇ ಹೇಳ್ದಂಗೆ ನಾನು ten to fifteen K G ಒಂದು ನಾಲ್ಕು ಟಬ್ಬಲ್ಲೇ ತೆಗೆದಿದ್ದೆ ಟೊಮೆಟೊ. ಮುಂದಿನ ವಿಡಿಯೋದಲ್ಲಿ ಇದೇ ಥರ ಇದ್ರ ಪ್ರೋಗ್ರೆಸ್ ಏನಂತ ನಾನು ತೋರಿಸ್ತೀನಿ. Thanks for watching and keep watching.